N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಹಲವು ದಶಕಗಳ ಅಂತ್ಯಕ್ರಿಯೆಯ ಕೇಸ್, ಬಿಗಿ ಭದ್ರತೆಯಲ್ಲಿ ಕೋರ್ಟ್ ಮುಂದೆ ಹೇಳಿಕೆ ದಾಖಲಿಸಿದ ಹೆಣಗಳ ಹೂತಿದ್ದಂತಹ ವ್ಯಕ್ತಿ. ಧರ್ಮಸ್ಥಳದ ಕೊಲೆಯ ಕೇಸ್ನ ಸಂಬಂಧವಾಗಿ ದಕ್ಷಿಣ ಕನ್ನಡದ ಬೆಳ್ತಂಗಡಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೆ ಜೆಎಂಎಫ್ಸಿ ನ್ಯಾಯಾಲಯದ ಮುಂದೆ ಹೆಣಗಳನ್ನು ಹೂತಿದ್ದಂತಹ ವ್ಯಕ್ತಿ ತಮ್ಮ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. B N S S section ನೂರ ಎಂಬತ್ಮೂರರ ಅಡಿಯಲ್ಲಿ ಹೇಳಿಕೆ ದಾಖಲಾಗಿರುವಂಥದ್ದು. ದೂರುದಾರರನ್ನ ಪ್ರತಿನಿಧಿಸುವಂತಹ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ದೂರುದಾರರು ನ್ಯಾಯಾಲಯಕ್ಕೆ ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ತಮ್ಮಲ್ಲಿ ಒಬ್ಬರು ನ್ಯಾಯಾಲಯದಲ್ಲಿ ಹಾಜರಿರಬೇಕು ಅಂತ ಹೇಳಿ ಮೊದಲೇ ದೃಢವಾಗಿ ಹಾಗೂ ಸ್ಪಷ್ಟವಾಗಿ ಸೂಚನೆಯನ್ನ ಕೊಟ್ಟಿದ್ರು. ದೂರುದಾರರು ತಾನು ಅನಕ್ಷರಸ್ಥಃ, ಇದುವರೆಗೂ ಕೂಡ ಯಾವುದೇ ನ್ಯಾಯಾಲಯಕ್ಕೆ ಹೋಗಿಲ್ಲ, ಮತ್ತೆ ಪ್ರಕ್ರಿಯೆಯಲ್ಲಿ ಗಂಭೀರವಾದಂತಹ ತೊಂದರೆಗಳಾಗತ್ತೆ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ನಾವು ಈ ಅಂಶದ ಬಗ್ಗೆ ನ್ಯಾಯಾಲಯಕ್ಕೆ ಸ್ಪಷ್ಟವಾಗಿ ತಿಳಿಸಿದ್ವಿ. ಹಾಗಿದ್ರೂ ಕೂಡ ಕೋರ್ಟ್ ವಕೀಲರ ಉಪಸ್ಥಿತಿಯನ್ನ ಒಪ್ಪಲಿಲ್ಲ. ನಮ್ಮ ಅನುಪಸ್ಥಿತಿಯಲ್ಲಿ ದೂರುದಾರರ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ಆರಂಭಿಸಲಾಯಿತು ಅಂತ ಹೇಳಿ ವಕೀಲರು ತಿಳಿಸಿದ್ದಾರೆ. ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ದೂರುದಾರರಿಗೆ ಸಾಕ್ಷಿಗಳ ರಕ್ಷಣಾ ಯೋಜನೆ ಎರಡ್ ಸಾವಿರದ ಹದಿನೆಂಟರ ಅಡಿಯಲ್ಲಿ ಸೂಕ್ತ ಭದ್ರತೆ ಹಾಗೆ ರಕ್ಷಣೆಯನ್ನ ಕೊಡಲಾಗಿದೆ. ಇದಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಂಗ, ದಕ್ಷಿಣ ಕನ್ನಡದ ಪೊಲೀಸ್ ಅಧಿಕಾರಿಗಳು ಸರ್ಕಾರಕ್ಕೆ ಕೃತಜ್ಞತೆಯನ್ನ ಸಲ್ಲಿಸ್ತೇವೆ ಅಂತ ಹೇಳಿ ದೂರುದಾರರ ಪರ ವಕೀಲರು ತಿಳಿಸಿದ್ದಾರೆ. ಇನ್ನು ಧರ್ಮಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಏನು ಅತ್ಯಾಚಾರ ನಡೆದಿದೆ, ಹಾಗೆ ಹತ್ಯೆಯಾದಂಥ ಶಾಲಾ ಬಾಲಕಿಯರು ಜೊತೆಗೆ ಮಹಿಳೆಯರ ಶವಗಳನ್ನ ಹೂಳೋದಕ್ಕೆ ಬಲವಂತ ಹಾಗೆ ಬೆದರಿಕೆಯನ್ನ ಹಾಕಲಾಗಿತ್ತು ಅಂತ ಹೇಳಿ ಆರೋಪಿಸಿ ವ್ಯಕ್ತಿಯೊಬ್ಬರು ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ಪುರುಷರು ಹಾಗೂ ಮಹಿಳೆಯರ ಹತ್ಯೆಗಳ ಕುರಿತು ತನಿಖೆಯನ್ನ ಕೋರಿರುವಂತಹ ವ್ಯಕ್ತಿ ಇದೇ ವೇಳೆ ತನಗೆ ಹಾಗೆ ತನ್ನ ಕುಟುಂಬಕ್ಕೆ ರಕ್ಷಣೆಯನ್ನ ಕೂಡ ಕೋರಿರುವಂಥದ್ದು. ತನ್ನ ಗುರುತನ್ನ ಬಹಿರಂಗಪಡಿಸದ ವ್ಯಕ್ತಿ ಸಲ್ಲಿಸಿದಂತಹ ದೂರಿನಲ್ಲಿರುವಂತಹ ವಿಚಾರವು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಆಪಾದಿತ ಕೊಲೆಗಳು, ಅತ್ಯಾಚಾರ ಹಾಗೆ ಅಪರಾಧ ಚಟುವಟಿಕೆಗಳೇನಿದೆ ಅದನ್ನ ಮುಚ್ಚಿ ಹಾಕಿರುವಂಥದ್ರ ಕುರಿತಾಗಿ ಇರುವಂಥದ್ದು. ಅವರ ದೂರಿನ ಆಧಾರದ ಮೇಲೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಪೊಲೀಸ್ ಮುಂದೆ ಬಂದಿರುವಂತಹ ಹೆಣ ಹೂಳ್ತಾ ಇದ್ದಂಥ ವ್ಯಕ್ತಿ ಯಾರು ಹಾಗಿದ್ರೆ ಅನ್ನುವಂಥ ಅನುಮಾನ ಕಾಡುತ್ತೆ. ಧರ್ಮಸ್ಥಳದಿಂದ ಆತ ತಪ್ಪಿಸ್ಕೊಂಡು ಹೋಗಿದ್ದು ಹೇಗೆ ಹಾಗಿದ್ರೆ? ಆ ಒಂದು ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಧರ್ಮಸ್ಥಳ ಸರಣಿ ಸಾವುಗಳ ಪ್ರಕರಣಕ್ಕೆ ವ್ಯಕ್ತಿಯೋರ್ವ ಹೆಣವನ್ನ ಹೂತಿದ್ದು ತಾನೇ ಅಂತ ಹೇಳಿಕೊಂಡು ಪೊಲೀಸರ ಮುಂದೆ ಬಂದಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ರೀತಿ ಬಹಳನೇ ಆಶ್ಚರ್ಯ. ಜೊತೆಗೆ ಈಗ ಇದು ಸ್ಫೋಟಕವಾಗಿ ತಿರುವನ್ನ ಪಡೆದುಕೊಂಡಿದೆ. ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ವ್ಯಕ್ತಿಯೋರ್ವ ಧರ್ಮಸ್ಥಳದಲ್ಲಿ ನಡೆದಂತಹ ಅತ್ಯಾಚಾರ ಕೊಲೆಗಳನ್ನ ಮಾಡಿರುವಂಥದ್ದು, ಜೊತೆಗೆ ಶವಗಳನ್ನ ಹೂತಿರುವಂಥದ್ದು, ಈ ವಿಚಾರವಾಗಿ ಮಾತನಾಡಿರುವಂಥದ್ದು. ಈಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅದೇ ಕಾರಣಕ್ಕೆ ಅವುಗಳನ್ನ ಪೊಲೀಸರ ಮುಂದೆ ಹೊರತೆಗೆದು ತೋರಿಸಿ ನಾನು ಶರಣಾಗ್ತೀನಿ ಅಂತ ಹೇಳಿ ಪತ್ರದಲ್ಲಿ ಬರೆದಿರ್ತಾರೆ. ಸ್ವತಃ ಎಫ್ I R ಅನ್ನ ಕೂಡ ದಾಖಲನ್ನ ಕೂಡ ಮಾಡಲಾಗಿರುತ್ತೆ. ಈ ಕುರಿತು ಇದೀಗ ಯೂಟ್ಯೂಬರ್ ಸಮೀರ್ ಅನ್ನುವಂತಹ ವ್ಯಕ್ತಿ ವಿಡಿಯೋವೊಂದನ್ನ ಮಾಡಿದ್ದು, ಆ ವ್ಯಕ್ತಿಯ ಹೆಸರು, ಆತ ಮಂಡ್ಯ ಮೂಲದವನು ಅಂತ ಹೇಳಿ ತಿಳಿಸಿರುವಂಥದ್ದು. ಊರಿನಲ್ಲಿ ಇದ್ದಂತಹ ಭೀಮನ ಅಣ್ಣ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಅವನ ಸಹಾಯದಿಂದಾಗಿ ಧರ್ಮಸ್ಥಳದಲ್ಲಿ ಕೆಲಸವನ್ನ ಪಡೆದುಕೊಂಡ. ಇನ್ನು ಭೀಮಾ ಅನ್ನುವಂತಹ ವ್ಯಕ್ತಿ ನೇತ್ರಾವತಿಯನ್ನ ಸ್ವಚ್ಛಗೊಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದ. ಮಾಹಿತಿ ಕೇಂದ್ರದ ಮೇಲೆ ಆತನಿಗೆ ಮಲಗೋದಕ್ಕೆ ರೂಮನ್ನ ಕೂಡ ಕೊಡಲಾಗಿತ್ತು ಅಂತ ವಿಡಿಯೋದಲ್ಲಿ ತಿಳಿಸಲಾಗಿದೆ. ದಿನ ಕಳೆದ ಹಾಗೆ ನದಿ ದಡದಲ್ಲಿ ಹೆಣಗಳು ಬಿದ್ದಿರುವುದನ್ನ ಕಂಡು ಅನುಮಾನಗೊಂಡಂತಹ ಭೀಮನಿಗೆ ಕಾರೊಂದು ಬಂದ ಮಾರನೇ ದಿನ ಹೆಣ ಬೀಳ್ತಾ ಇರುವಂಥದ್ರ ಬಗ್ಗೆ ಗಮನಕ್ಕೆ ಬರುತ್ತೆ. ಬಳಿಕ ಮಾಹಿತಿ ಕಚೇರಿ ಸೂಪರ್ವೈಸರ್ ಕರೆ ಮಾಡಿ ಹೆಣ ಬಿದ್ದಿದೆ, ಅದನ್ನ ಹೂತ್ ಹಾಕು ಅಂತ ಹೇಳಿ ಭೀಮನಿಗೆ ಹೇಳ್ತಿದ್ರಂತೆ. ಭಯಗೊಂಡ ಭೀಮ ಅವರನ್ನ ಎದುರಿಸಲು ಆಗದೆ ಅಂತಹ ಕೆಲಸಗಳನ್ನ ಮಾಡ್ತಾ ಬರ್ತಾನೆ. ಬಳಿಕ ಇದನ್ನೇ ಹವ್ಯಾಸ ಮಾಡಿಕೊಂಡಂತ ಆ ಗುಂಪು ಭೀಮನ ಕೈಯಲ್ಲಿ ಹಲವಾರು ಹೆಣಗಳನ್ನ ಮಣ್ಣು ಮಾಡಿಸ್ತಾರೆ. ಇನ್ನು ಸೌಜನ್ಯ ಪ್ರಕರಣದಲ್ಲಿ ಸತ್ಯವನ್ನ ಒಪ್ಪಿಕೊಳ್ಳೋದಕ್ಕೆ ಸಿದ್ಧನಾಗಿ ಬಳಿಕ ನಿಗೂಢವಾಗಿ ಸಾವನ್ನಪ್ಪಿದ್ದಂತಹ ರವಿ ಪೂಜಾರಿ ಅನ್ನುವಂತಹ ವ್ಯಕ್ತಿ ಈ ಭೀಮನಿಗೆ ಆಪ್ತ ಸ್ನೇಹಿತ ಕೂಡ ಆಗಿರ್ತಾನಂತೆ. ಸೌಜನ್ಯ ಕೊಲೆಯ ಬಳಿಕ ಮದ್ಯಪಾನಕ್ಕೆ ದಾಸನಾಗಿದ್ದಂತಹ ರವಿ ಪೂಜಾರಿ ಜೊತೆಯಲ್ಲಿ ಮಾತನಾಡಿದಂತಹ ಭೀಮನಿಗೆ ರವಿ ಪೂಜಾರಿ ದಣಿಗಳ ಮಗ ಮಾಡಿದಂಥ ಅತ್ಯಾಚಾರ ಕೊಲೆಗಳ ಶವಗಳನ್ನ ಬಿಸಾಡೋದಕ್ಕೆ ನನಗೆ ದುಡ್ಡನ್ನ ಕೊಟ್ಟಿದ್ರು ಅನ್ನೋದನ್ನ ಕೂಡ ಹೇಳಿಕೊಂಡಿದ್ದಂತೆ. ಹೀಗೆ ಇಬ್ಬರ ನಡುವೆ ಕೊಲೆಗಳ ಬಗ್ಗೆ ಮುಕ್ತ ಮಾತುಕತೆ ಆಗುತ್ತೆ. ಕೆಲವೇ ದಿನಗಳಲ್ಲಿ ರವಿ ಪೂಜಾರಿ ಕೊಲೆ ಕೂಡ ನಡೆದು ಹೋಗುತ್ತೆ. ಅಷ್ಟು ನಿಷ್ಠೆಯಿಂದ ಇದ್ದಂತಹ ರವಿ ಪೂಜಾರಿಯನ್ನೇ ಕೊಂದು ಹಾಕಿದ ಇವರು ನನ್ನನ್ನ ಉಳಿಸ್ತಾರಾ ಅಂತ ಹೇಳಿ ಭಯಕ್ಕೆ ಒಳಗಾಗಿ ಭೀಮಾ ಧರ್ಮಸ್ಥಳದಿಂದ ಬೇರೆ ರಾಜ್ಯಕ್ಕೆ ಪರಾರಿಯಾಗಿದ್ದ ಅನ್ನುವಂಥದ್ದು ಸಮೀರ್ ಕೊಟ್ಟಿರುವಂಥ ಮಾಹಿತಿಯ ವಿಡಿಯೋದಲ್ಲಿ ಇರುವಂಥದ್ದು. ಈ ಕುರಿತಾಗಿ ಸಾಕಷ್ಟು ಒಂದು ರೀತಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Media ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.